ಹಲೋ ಎವ್ರಿವನ್, ನೀವು ನೋಡ್ತಾ ಇದ್ದೀರಾ Oneindia Kannada IPL dugout. ನಾನ್ ಪ್ರತಿಮಾ. ನಿನ್ನೆ ಮ್ಯಾಚ್ ನೋಡೇ ಇರ್ತೀರಾ, ಕ್ರಿಕೆಟ್ ಪ್ರೇಮಿಗಳಂತೂ ಮಿಸ್ ಮಾಡ್ಕೊಳ್ಳೋಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ IPL ನ ಪ್ರತಿ ಮ್ಯಾಚ್ ಅನ್ನು ಕೂಡ ನೋಡ್ಕೊಂಡು ಬರ್ತಾ ಇದ್ದೀರಾ. ಬಟ್ ನಿನ್ನೆ ಮ್ಯಾಚ್ RR ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕೆಂದ್ರೆ ಕಳೆದ ಮ್ಯಾಚ್ ನಲ್ಲಿ ಗೆದ್ಕೊಂಡಿದ್ದಕ್ಕೆ ಒಂದಷ್ಟು ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗಿತ್ತು. ಬಟ್ ಮುಂಬೈ ಇಂಡಿಯನ್ಸ್ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಸೋತ್ಬಿಟ್ಟಿದೆ. ಸೊ ಈ ಸೋಲಿಗೆ ಏನ್ ಕಾರಣ, ಯಾರ್ ಕಾರಣ, ಮುಂಬೈ ಗೆಲುವಿಗೆ ಏನ್ ಕಾರಣ, ಯಾರ್ಯಾರ್ದು ಏನೇನ್ ಮಿಸ್ಟೇಕ್ ಆಯ್ತು, ಇದೆಲ್ಲದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ IPL dugout ನಲ್ಲಿ. ಇಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ RR ಸೋತಿದೆ ಅಂತಂದ್ರೆ ಓವರ್ ಕಾನ್ಫಿಡೆನ್ಸ್ ಏನಾದ್ರೂ ಬಂದ್ಬಿಡ್ತಾ ಅಂತ ಅನ್ಸುತ್ತೆ. ಲಾಸ್ಟ್ ಮ್ಯಾಚ್ ನಲ್ಲಿ GT ವಿರುದ್ಧ ಹೈ ಸ್ಕೋರ್ ಇದ್ರೂನು ಕೂಡ ಅದನ್ನ ಚೇಸ್ ಮಾಡಿ ಗೆದ್ಕೊಂಡಿದ್ರು. ಆದ್ರೆ ಈ ಸಲ ಏನಾಯ್ತು, ಕಮ್ಮಿ ವಿಕೆಟ್ ಕಳೆದುಕೊಂಡು ಗೆದ್ದಿದ್ರು ಕೂಡ ರಾಯಲ್ ಆಗಿ ಗೆದ್ದಿತ್ತು. ಆದ್ರೆ ಈ ಸಲ ಲೋ ಲೆವೆಲ್ ಅಲ್ಲಿ ಸೋತ್ ಬಿಡ್ತಾ ರಾಜಸ್ಥಾನ್. ಇದಕ್ಕೆ ಏನ್ ಕಾರಣ, ಹಾಗೆ ಮುಂಬೈ ಬ್ಯಾಟಿಂಗ್ ಹೇಗಿತ್ತು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಮೊದಲಿಗೆ ಮ್ಯಾಚ್ ಸಮ್ಮರಿ ಬಗ್ಗೆ ಒಂದಷ್ಟು ಗಮನ ಹರಿಸೋದಾದ್ರೆ, ಟಾಸ್ ಸೋತಿದ್ರು ಕೂಡ ಮೊದಲು ಬ್ಯಾಟಿಂಗ್ ಮಾಡಿದ್ದು ಮುಂಬೈ ಇಂಡಿಯನ್ಸ್. ಮುಂಬೈ ಇಂಡಿಯನ್ಸ್ ಓಪನಿಂಗ್ ಸಖತ್ತಾಗಿತ್ತು. ಯಾಕಂದ್ರೆ Ryan Rickelton ಹಾಗೆ Rohit Sharma ಸಖತ್ತಾಗಿ ಆಡಿದ್ರು. ಇಬ್ಬರ ಪಾರ್ಟ್ನರ್ಶಿಪ್ ನಲ್ಲೇ 100 ರನ್ಸ್ ಮೇಲ್ ಬಂತು. ನಂತರ Hardik Pandya, Suryakumar Yadav ಇಬ್ರು ಕೂಡ ಚೆನ್ನಾಗಿ ಆಡಿದ್ರು. ಸೊ ಇಲ್ಲಿ ಬೌಲರ್ಗಳು ಫೇಲ್ಯೂರ್ ಆದ್ರು ಅಂತ ಹೇಳ್ಬೇಕಾಗತ್ತೆ ರಾಜಸ್ಥಾನ್ ರಾಯಲ್ಸ್ ಪರ. ಯಾಕೆಂದ್ರೆ ಎರಡೇ ವಿಕೆಟ್ ತೆಗೆಯೋದಕ್ಕಾಗಿದ್ದು. ಇನ್ನು ಇದನ್ನ ಚೇಸ್ ಮಾಡೋದಕ್ಕೆ ಹೊರಟ, ಅಂದ್ರೆ 217 ರನ್ ಕಲೆ ಹಾಕಿದ್ದು ಮುಂಬೈ ಇಂಡಿಯನ್ಸ್. ಇದನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ ರಾಜಸ್ಥಾನ್ ರಾಯಲ್ಸ್ ಈ ಸಲ ಕಳಪೆ ಪ್ರದರ್ಶನ. ಯಾಕೆಂದ್ರೆ ಓಪನರ್ಸ್ ಯಾರು ಕೂಡ ಕ್ರೀಸ್ ಕಚ್ಚಿ ನಿಲ್ಲಿಲ್ಲ, ಹೋಪ್ಸ್ ಅಂತೂ ಇರ್ಲೇ ಇಲ್ಲ. ಹೆಚ್ಚು ರನ್ ಬಾರಿಸಿದ್ದೇ ಇಲ್ಲಿ ಜೋಫ್ರಾ ಆರ್ಚರ್ ಬೌಲರ್ ಇವರೇ 30 ರನ್ ಗಳಿಸಿದ್ರು. ಮಿಕ್ಕಂತೆ ಎಲ್ರು ಈ ಸಲ ಅಂತೂ ವೈಭವ್ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಆಗ್ಲಿಲ್ಲ. ಇನ್ನು ನಾಯಕ Riyan Parag ಕೂಡ 16 ರನ್ ಗಳಿಸಿ ಔಟ್ ಆದ್ರೆ, ಶುಭಮ್ ದುಬೆ 15, ಅಂದ್ರೆ 117ಕ್ಕೆ ಆಲ್ ಔಟ್ ಆಗುತ್ತೆ 16 ಓವರ್ ಅಲ್ಲಿ ಅಷ್ಟೇ. ಇಲ್ಲಿ 100 ರನ್ ದಾಟೋದಕ್ಕೂ ಕೂಡ ಕಷ್ಟ ಅನ್ನೋ ರೀತಿಯಲ್ಲಿತ್ತು, 10 ಓವರ್ ದಾಟೋದಕ್ಕೂ ಆಗೋದಿಲ್ಲ ಅನ್ನೋ ರೀತಿಯಲ್ಲಿತ್ತು ರಾಜಸ್ಥಾನ್ ರಾಯಲ್ಸ್ ಬ್ಯಾಟಿಂಗ್. ಇಲ್ಲಿ Vaibhav Suryavamshi ಮೇಲೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು, ನಾನು ಆಗ್ಲೇ ಹೇಳ್ದ ಹಾಗೆ. ಯಾಕೆಂದ್ರೆ ಕಳೆದ ಮ್ಯಾಚ್ ನಲ್ಲಿ ಯಾವ ರೀತಿಯಾಗಿ ಆಟ ಆಡಿದ್ರು, ಸೆಂಚುರಿ ಸಿಡ್ಸಿದ್ರು, ಅದು ಕೂಡ GT ವಿರುದ್ಧವಾಗಿ. ಆದ್ರೆ ಈ ಮ್ಯಾಚ್ ನಲ್ಲಿ ಒಂದ್ ರನ್ ಕೂಡ ಗಳಿಸೋದಕ್ಕಾಗ್ಲಿಲ್ಲ. ಫೇಸ್ ಮಾಡಿದ ಎರಡನೇ ಬಾಲ್ ನಲ್ಲಿ ಔಟ್ ಆಗ್ಬೇಕಾಯ್ತು. ಇಲ್ಲಿ ಮೇನ್ ಆಗಿ ರಾಜಸ್ಥಾನ್ ರಾಯಲ್ಸ್ ಮಾಡಿಕೊಂಡಂತ ಎಡವಟ್ಟೇನು ಅಂತ ಮಾತಾಡೋದಾದ್ರೆ, ಮೊದಲೇ ಹೇಳ್ದ ಹಾಗೆ ಬ್ಯಾಟರ್ಸ್ ಕೈ ಕೊಟ್ರು ಅಂತ ಇದೇ ದೊಡ್ಡ ಎಡವಟ್ಟು. ಜೊತೆಗೆ ಬೌಲರ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋದಕ್ಕಾಗ್ಲಿಲ್ಲ. ಯಾಕೆಂದ್ರೆ ಕೇವಲ 2 ವಿಕೆಟ್ ತೆಗೆಯೋದಕ್ಕಾಗಿದ್ದು ಮುಂಬೈ ಮೇಲೆ. ಅದ್ರ ಮೇಲೆ ರನ್ ಬಿಟ್ಕೊಟ್ರು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು ಮುಂಬೈ ಇಂಡಿಯನ್ಸ್ ಅನ್ನೋದ್ರ ಜೊತೆಗೆ ಇಲ್ಲಿ ಓಪನರ್ಸ್ ಕೈ ಕೊಟ್ರು. ಹಾಗೆ ನಾಯಕ ಕೂಡ Riyan Parag ರನ್ ಗಳಿಸೋದಕ್ಕಾಗ್ಲಿಲ್ಲ. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಯ್ತು. ಸೊ ಯಾರು ಕೂಡ ರನ್ ಗಳಿಸೋದಕ್ಕೂ ಆಗ್ಲಿಲ್ಲ. ಮುಂಬೈ ಕೊಟ್ಟಂತ ಟಾರ್ಗೆಟ್ ನನ್ನ ರೀಚ್ ಮಾಡೋದಿರ್ಲಿ, ಇನ್ನೂ 100 ರನ್ ಹೊಡಿಬೇಕಾಗಿತ್ತು ಗೆಲ್ಲೋದಕ್ಕೆ, ಆಗ್ಲೇ ಆಲ್ ಔಟ್ ಆಗ್ಬಿಟ್ರು. ಇಲ್ಲಿ ಮುಂಬೈ ಪರವಾಗಿ ಗೆಲುವಿನ ಹೀರೋ ಅಂತ ಅನ್ನಿಸ್ಕೊಂಡಿದ್ದು ಬ್ಯಾಟರ್ಸ್ ಅಫ್ಕೋರ್ಸ್. ಯಾಕೆಂದ್ರೆ Suryakumar Yadav, Hardik Pandya ಇಬ್ಬರನ್ನ ಬಿಟ್ರೆ Rohit Sharma, Rickelton ಸಖತ್ತಾಗಿ ಆಡಿದ್ರು. ಇದರಿಂದಾನೇ 200+ ರನ್ ಬರೋದಕ್ಕೆ ಸಾಧ್ಯ ಆಯ್ತು. ಬಟ್ ಇದನ್ನ ಡಿಫೆಂಡ್ ಮಾಡ್ಕೊಳ್ಳೋ ಜವಾಬ್ದಾರಿ ಬೌಲರ್ಸ್ಗೇನಿತ್ತು ಅದನ್ನ ಸಮರ್ಥವಾಗಿ ನಿಭಾಯಿಸಿದ್ರು. ಯಾಕೆಂದ್ರೆ ಆಲ್ಔಟ್ ಮಾಡ್ತಾರೆ ಜಸ್ಟ್ 117 ರನ್ಗೆ ಅಂತ ಅಂದ್ರೆ Trent bolt ಹಾಗೇನೆ Jasprit Bumrah ಜೊತೆಗೆ ಕರಣ್ ಶರ್ಮಾ ಇವರೆಲ್ಲರ ಬೌಲಿಂಗ್ ದಾಳಿಗೆ RRಗೆ ಗೆಲ್ಲೋದಕ್ಕಾಗ್ಲೇ ಇಲ್ಲ. ಸೊ ಇಲ್ಲಿ ಗೆಲುವಿನ ಹೀರೋ ಅಂತ ಅನ್ನಿಸ್ಕೊಂಡಿದ್ದು ಮೇಯ್ನ್ ಆಗಿ MI bowlers ಅಂತಾನೆ ಹೇಳ್ಬೋದು. ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೇಕಾಗತ್ತೆ, ಪಾತಾಳದಲ್ಲಿದ್ದಂತಹ ಮುಂಬೈ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಸೋತಿತ್ತು, ಒಳ್ಳೆ ಪ್ರದರ್ಶನ ಕೊಡ್ತಾ ಇರಲಿಲ್ಲ ಈ ಸೀಸನ್ ನಲ್ಲಿ. ಆದ್ರೆ ಇತ್ತೀಚೆಗಂತೂ ಬ್ಯಾಕ್ ಟು ಬ್ಯಾಕ್ ಗೆಲ್ತಾ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ಅಂದಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಸಖತ್ತಾದಂತಹ ಸುದ್ದಿಗಳು, ಮೀಮ್ಸ್ಗಳು ಓಡಾಡ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಚಾರ ಟ್ರೆಂಡಿಂಗ್ ಅಲ್ಲಿ ಇದೆ ಅಂತ ಈಗ ನೋಡೋಣ. ಎಸ್, ನಾನಾಗ್ಲೇ ಹೇಳ್ದ ಹಾಗೆ ಮುಂಬೈ ಈ ಸಲ ಕೂಡ ಒಂದ್ ರೀತಿ ಕಳಪೆ ಪ್ರದರ್ಶನ ಕೊಡ್ತಾ ಇದೆ. ಲಾಸ್ಟ್ ಸೀಸನ್ ನಲ್ಲೂ ಹಾಗೆ ಆಗಿತ್ತು. 5 ಸಲ ಚಾಂಪಿಯನ್ ಆದವರು ಯಾಕೆ ಹೀಗಾದ್ರು? ಅದರಲ್ಲೂ ನಾಯಕನಾಗಿದ್ದಂತಹ Rohit Sharma ತುಂಬಾ ಫೇಲ್ಯೂರ್ ಆಗ್ತಿದ್ದಾರೆ ಅನ್ನೋ ವಿಚಾರ ಆಯ್ತು. Hardik Pandya ಕ್ಯಾಪ್ಟನ್ಸಿ ವಹಿಸ್ಕೊಂಡ್ಮೇಲಂತೂ ಮುಂಬೈ ಹೀನಾಯ ಸ್ಥಿತಿಗೆ ತಲುಪಿದೆ ಅಂತಾನು ಟ್ರೋಲ್ ಆಗ್ತಾ ಇತ್ತು. ಆದ್ರೆ ಈಗ ಟ್ರೋಲ್ ಬದಲಿಗೆ ವೈರಲ್ ಆಗ್ತಾ ಇದೆ. Because ಕಳೆದ 3 ಮ್ಯಾಚ್ ನಿಂದಾನು Rohit Sharma ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಹಾಫ್ ಸೆಂಚುರಿ ಗಳಿಸಿದ್ದಾರೆ, ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಅಂದ್ರೆ ಬ್ಯಾಕ್ ಟು ಫಾರ್ಮ್ ಆಗಿರೋದ್ರಿಂದ ಹಿಟ್ ಮ್ಯಾನ್ ಆಟಕ್ಕೆ ಎಲ್ಲರೂ ಮನಸೋತಿದ್ದಾರೆ. ಸೊ ಅವರ ಪೋಸ್ಟರ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವೈರಲ್ ಆಗ್ತಾ ಇದ್ರೆ, ಬುಮ್ರಾ ಹಾಗೆ ಬೋಲ್ಟ್ ಬೌಲಿಂಗ್ ಸಖತ್ತಾಗಿರೋದ್ರಿಂದ ಅವರ ಬಗ್ಗೆನೂ ಕೂಡ ಒಂದಷ್ಟು ಪೋಸ್ಟ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗ್ತಾ ಇದೆ. ಅದ್ರ ಬಗ್ಗೆನೇ ಒಂದಷ್ಟು ಸುದ್ದಿ ಇದೆ. ಅದರ ಜೊತೆಗೆ ಇನ್ನು ಮ್ಯಾಚ್ ಶುರುವಾಗೋದಕ್ಕೆ ಒಂದಿನ ಬಾಕಿ ಇದೆ. RCB versus CSK ಬೆಂಗಳೂರಿನಲ್ಲಿ ನಡೀತಾ ಇರೋದು ಈ ಮ್ಯಾಚ್. ಈ ಮ್ಯಾಚ್ ಬಗ್ಗೆ ತುಂಬಾನೇ ಕ್ಯೂರಿಯಾಸಿಟಿ, ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ತುಂಬಾನೇ ಫ್ಯಾನ್ಸ್ CSK fans ಅನ್ನ ಕಾಲೆಳೆಯೋ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ಆ ಪ್ರಯತ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡಬಹುದು ಹೇಗಾಗ್ತಾ ಇದೆ ಅಂತ. ಸೊ ಯಾವ ಮ್ಯಾಚ್ ಆಗುತ್ತೆ IPL ನಲ್ಲಿ, ಆ ಮ್ಯಾಚ್ ನಂತರ ಒಂದಷ್ಟು ಅಪ್ಡೇಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ರೆ CSK versus RCB ಬಗ್ಗೆನೆ ಒಂದಷ್ಟು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ಗಳ ಮುಖಾಂತರವಾಗಿ, ಒಂದಷ್ಟು ವೈರಲ್ ಕಂಟೆಂಟ್ ಮುಖಾಂತರವಾಗಿ ಸುದ್ದಿಯಲ್ಲಿದೆ. ಸೊ ಈಗ ಪಾಯಿಂಟ್ ಟೇಬಲ್ ಕಡೆ ಗಮನ ಹರಿಸೋದಾದ್ರೆ ಪಾತಾಳಕ್ಕೆ ಹೋಗ್ತಾ ಇತ್ತು ಮುಂಬೈ. CSK almost last ಅಲ್ಲಿ ಇದೆ. ಸೊ ಮುಂಬೈ ಕೂಡ ಬ್ಯಾಕ್ ಟು ಬ್ಯಾಕ್ ಸೋಲು ಕಂಡು ಅದು ಕೂಡ ಲಾಸ್ಟ್ ಪ್ಲೇಸ್ ಆಲ್ಮೋಸ್ಟ್ ಹೋಗಿತ್ತು. ಬಟ್ ಬೌನ್ಸ್ ಬ್ಯಾಕ್ ಆಗಿದೆ ಈಗ. ಮುಂಬೈ ಇಂಡಿಯನ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದ್ರಿಂದ ಸ್ಟೆಪ್ ಬೈ ಸ್ಟೆಪ್ ಮೇಲಕ್ಕೆ ಬಂದು ಈಗ ಫಸ್ಟ್ ಪ್ಲೇಸ್ ಬಂದಿದೆ. RCB first place ನಲ್ಲಿ ಇತ್ತು, ಆದ್ರೆ ಈಗ ಮುಂಬೈ ಇಂಡಿಯನ್ಸ್ ಫಸ್ಟ್ ಪ್ಲೇಸ್ ಬಂದಿದೆ. ಯಾಕಂದ್ರೆ 14 ಅಂಕ ಪಡೆದುಕೊಂಡಿದೆ. ಆದ್ರೆ ನೆಟ್ ರನ್ ರೇಟ್ ಸಖತ್ತಾಗಿರೋದ್ರಿಂದ ಮುಂಬೈ ಫಸ್ಟ್ ಪ್ಲೇಸಿಗೆ ಬಂದಿರೋದು. ಯಾಕಂದ್ರೆ +1.274 ನೆಟ್ ರನ್ ರೇಟ್ ಇವಾಗ MIಗಿರೋದು. ಅದರ ನೆಕ್ಸ್ಟ್ ಪ್ಲೇಸ್ ಅಂತ ಅಂದ್ರೆ RCB ಬರುತ್ತೆ. RCB second place, ಇದಕ್ಕೂ ಕೂಡ 14 ಅಂಕ. ಇನ್ನು PBKS third place ನಲ್ಲಿರೋದು 13 points. ನಂತರ GT, DC, LSG, KKR, RR, SRH ಹಾಗೆ CSK. So almost CSK play off race ನಿಂದ ಹೊರಗಡೆ ಇದೆ. ರಾಜಸ್ಥಾನ್ ಕೂಡ ಔಟ್ ಆಗಾಗಿದೆ. ಇನ್ನು SRH ಕೂಡ ಅದಕ್ಕೂ ಇದೇ ಪರಿಸ್ಥಿತಿ. ಇನ್ನು ಉಳಿದ ತಂಡಗಳು ಈಗ ಉಳಿದಿರುವ ಲೀಗ್ ಹಂತದ ಮ್ಯಾಚ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ? ಸೊ ಇವತ್ತಿನ ಮ್ಯಾಚ್ ಆಗಿರ್ಬೋದು, ನಾಳೆ ಮ್ಯಾಚ್ ಆಗಿರ್ಬೋದು, ಅದರಲ್ಲೂ RCB versus CSK ಅಂತ ಬಂದಾಗ CSK do or die ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಹೋಗೋ ಟೈಮ್ಗಾದ್ರೂ ಗೆದ್ಕೊಂಡು ಹೋಗೋಣ ಅನ್ನೋ ಮನಸ್ಥಿತಿಯಲ್ಲಿ ಏನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು RCB ವಿರುದ್ಧ ಗೆಲ್ಲುತ್ತಾ ಗೊತ್ತಿಲ್ಲ. ಒಂದಷ್ಟು ಲೆಕ್ಕಾಚಾರಗಳು ಕೂಡ ತಲೆ ಕೆಳಗಾಗಬಹುದು ಇನ್ ಉಳಿದಿರುವಂತ ಲೀಗ್ ಹಂತದ ಕೆಲವು ಮ್ಯಾಚ್ಗಳಲ್ಲಿ ಮಾತ್ರ. ಸೊ ಈಗ RCB ಹಾಗೆ CSK match ಬಗ್ಗೆ ಮಾತಾಡ್ಲೇಬೇಕು. ಯಾಕಂದ್ರೆ ಈ ಮ್ಯಾಚ್ ಇರೋದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ಇದೆ ಅಂತಂದ್ರೆ RCB ಅಭಿಮಾನಿಗಳಿಗೆ ಒಂದ್ ರೀತಿ ಏನ್ ಹೇಳ್ತಾರೆ, ಪ್ಯಾನಿಕ್ ಆಗ್ತಾರೆ, ಒಂದಷ್ಟು ಟೆನ್ಷನ್ ಆಗ್ತಾರೆ, ಭಯ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸೀಸನ್ ನಲ್ಲಿ ಆಡಿರುವಂತ ಆಲ್ಮೋಸ್ಟ್ ಎಲ್ಲಾ ಪಂದ್ಯಗಳಲ್ಲೂ ಸೋತಿದೆ, ಒಂದೇ ಒಂದು ಪಂದ್ಯವನ್ನ ಹೊರತುಪಡಿಸಿ. ಯಾಕೆಂದ್ರೆ ಲಾಸ್ಟ್ ಮ್ಯಾಚ್ ಅಲ್ಲಿ ಗೆದ್ಕೊಂಡಿದ್ದಾರೆ ಅನ್ನೋದನ್ನ ಬಿಟ್ರೆ ಆಲ್ಮೋಸ್ಟ್ ಎಲ್ಲಾ ಮ್ಯಾಚ್ ಅಲ್ಲೂ ಸೋತ್ಕೊಂಡ್ ಬಂದ್ಬಿಟ್ಟಿದೆ. ತವರಲ್ಲಿ ಒಂದ್ ರೀತಿ RCBಗೆ ಒಳ್ಳೆ ಲಕ್ ಇಲ್ಲ ಅನ್ನೋ ಮಾತಿದೆ. ಬಟ್ ಈ ಸಲ ಅಂತೂ ಹಾಗಾಗ್ಲೇಬಾರ್ದು. ಯಾಕಂದ್ರೆ CSK versus RCB ಅಂತ ಬಂದಾಗ ಪದೇ ಪದೇ ನಾನು ಹೇಳಿದೀನಿ, ನಿಮ್ಗೂ ಕೂಡ ಗೊತ್ತಾ ಇದೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅನ್ನೋ ಲೆವೆಲ್ ನಲ್ಲಿರುತ್ತೆ ಆ ಕ್ರೇಜ್. ಸೊ ಈ ಸಲ ಅದು ಲೀಗ್ ಹಂತದಲ್ಲಿ RCB play off race ನಲ್ಲಿ ಇದೆ, ಆಲ್ಮೋಸ್ಟ್ ಫಸ್ಟ್ ಪ್ಲೇಸ್ ನಲ್ಲಿ ಇತ್ತು, ಈಗೇನೋ ಸೆಕೆಂಡ್ ಪ್ಲೇಸ್ ನಲ್ಲಿ ಬಂದಿದೆ. ಸೊ ಮತ್ತೆ ಫಸ್ಟ್ ಪ್ಲೇಸ್ ಬರಬೇಕು ಅನ್ನೋ ಆಸೆ ತುಂಬಾ ಮಂದಿಗಿದೆ, RCB ಟೀಮ್ಗೂ ಕೂಡ ಇರೋದ್ರಿಂದ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿದೆ. ಹೋಗೋದು ಹೋಗ್ತಾ ಇದೀವಿ, ಗೆದ್ಕೊಂಡು ಹೋಗೋಣ ಅನ್ನೋ ಆತ್ಮವಿಶ್ವಾಸ ಜೊತೆಗೆ ಒಂದು ಛಲ CSKಗೆ ಇದ್ದೇ ಇರುತ್ತೆ. ಅದು RCB ವಿರುದ್ಧ ಸೋತ್ಬಿಟ್ರಂತೂ ನಾವು ಹೋದ್ರೂ ಕೂಡ RCBಗೆ ಒಂದು ಟಕ್ಕರ್ ಕೊಟ್ಟು ಹೋದ್ವಿ ಅನ್ನುವಂತ ಒಂದು ಜಿದ್ದಿರುತ್ತೆ. ಅದನ್ನ ಸಾಧಿಸೋದಕ್ಕೆ CSK ಈಗಾಗ್ಲೇ ಕಾಯ್ತಾ ಇದೆ. ಬಟ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಂದ ತಕ್ಷಣ ನಾನು ಆಗ್ಲೇ ಹೇಳ್ದ ಹಾಗೆ ಒಂದಷ್ಟು ಭಯ ಇರೋದ್ರಿಂದ ನಾಳೆಯ ಮ್ಯಾಚ್ ನಲ್ಲಿ ಏನಾಗಬಹುದು ಅನ್ನೋ ಕುತೂಹಲ ಇದೆ. ಈಗ ನೋಡಿದ್ರೆ ಬೆಂಗಳೂರಿನಲ್ಲಿ ಒಂದ್ ವಾರದಿಂದ ಮಳೆ ಬರ್ತಾನೆ ಇದೆ. ಈ ಮಳೆ ಕಾರಣಕ್ಕೇನೆ ಕಳೆದ ಮ್ಯಾಚ್ ಅಂತಂದ್ರೆ PBKS ವಿರುದ್ಧ ಇದ್ದಂತ ಮ್ಯಾಚ್ ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ಸೋಲ್ಬೇಕಾಯ್ತು, ಮಳೆ ಕೂಡ ಕಾರಣ ಅನ್ನೋ ಮಾತಿತ್ತು. ಬಟ್ ಈ ಸಲ ಏನಾದ್ರೂ ಮಳೆ ಬಂದ್ಬಿಟ್ಟು ಮ್ಯಾಚ್ ಮೇಲೆ ಏನಾದರೂ ಎಫೆಕ್ಟ್ ಆಗ್ಬಿಟ್ರೆ ಏನಪ್ಪಾ ಕಥೆ ಅಂತ ಒಂದಷ್ಟು ಆತಂಕ RCB ಫ್ಯಾನ್ಸ್ಗಿದೆ. ಸೊ ಮಳೆ ಬರದೇ ಇರಲಿ. ಹಾಗೆ CSK ನಲ್ಲಿ ಏನಾದರೂ ಪ್ಲೇಯಿಂಗ್ 11 ನಲ್ಲಿ ಒಂದಷ್ಟು ಚೇಂಜಸ್ ಆಗುತ್ತಾ ಕಾದ್ ನೋಡ್ಬೇಕು. ಇನ್ನು RCB ಮಟ್ಟಿಗೆ ಅಂಥ ಚೇಂಜಸ್ ಏನು ಇಲ್ಲ ಅಂತ ಹೇಳ್ತಾ ಇದ್ರು ಹೇಳೋದಕ್ಕಾಗೋದಲ್ಲ, ಒಂದಷ್ಟು ಚೇಂಜಸ್ ಆಗ್ಲೂಬಹುದು ಕೊನೆ ಕ್ಷಣದಲ್ಲಿ. ಬಟ್ ನಮ್ಮ RCB ಮಾತ್ರ ಈ ಸಲ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಗೆಲ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದೆ. ಅಭಿಮಾನಿಗಳು ಕೂಡ ಅದೇ ಪ್ರೆಷರ್ ಹಾಕ್ತಿದ್ದಾರೆ. ಈಗಾಗಲೇ ಟಿಕೆಟ್ ಸಿಗ್ತಾ ಇಲ್ಲ, ಎಷ್ಟು ಮಂದಿ ಟಿಕೆಟ್ಗೆ ಟ್ರೈ ಮಾಡ್ತಾ ಇದ್ದಾರೆ ಅಂದ್ರೆ ಟಿಕೆಟ್ ಸಿಗ್ತಾ ಇಲ್ಲ. ತುಂಬಾ ಮಂದಿಗೆ ಅದೊಂದು ಡಿಸಪಾಯಿಂಟ್ಮೆಂಟ್ ಇದೆ, ಮ್ಯಾಚ್ ನೋಡೋದಕ್ಕಾಗ್ತಿಲ್ಲ ಅಂತ. ಬಟ್ don't worry, ಮನೇಲಿ ಕೂತ್ಕೊಂಡು ಕೂಡ ಮ್ಯಾಚ್ ನೋಡ್ಬೋದು, ಚಿಯರ್ ಅಪ್ ಮಾಡ್ಬೋದು. ಒಂದಷ್ಟು ಆ ಕ್ರೇಜ್ ಇದ್ದೇ ಇರುತ್ತೆ ಫ್ಯಾನ್ಸ್ಗೆ ಅಲ್ಲಿ ಹೋಗಿ ನೋಡ್ಬೇಕು ಅಂತ. ಬಟ್ ಅದಾಗ್ಲಿಲ್ಲ ಅಂದ್ರೂ ಮನೇಲಾದ್ರೂ ಕೂತ್ಕೊಂಡು ಮ್ಯಾಚ್ ನೋಡಿ ಖುಷಿ ಪಡ್ತಾರೆ. ಸೊ ಈ ಖುಷಿ ಹಾಗೆ ಉಳಿಬೇಕು ಅಂತಂದ್ರೆ CSK ವಿರುದ್ಧ RCB ಗೆಲ್ಲೇಬೇಕಾಗಿದೆ. ಅದಕ್ಕಾಗಿ ಒಂದಷ್ಟು ತಯಾರಿಗಳನ್ನು ಕೂಡ ಮಾಡ್ಕೊಳ್ತಾ ಇರೋದ್ರಿಂದ ಚಿನ್ನಸ್ವಾಮಿ ಅಂಗಳದಲ್ಲಿ ಏನಾಗುತ್ತೆ ಕಾದು ನೋಡೋಣ. ಸೊ ನಮ್ ಕಡೆಯಿಂದಂತೂ RCBಗೆ ಯಾವಾಗ್ಲೂ ಆಲ್ the best ಹೇಳೋದು ಇದ್ದೇ ಇರುತ್ತೆ. ಇದೇ ರೀತಿಯ ಮ್ಯಾಚ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಏನೇ ಆಗಿರಬಹುದು ಎಲ್ಲವನ್ನ ಡೀಟೇಲ್ ಆಗಿ ನಿಮ್ಮ Oneindia Kannada ಕೊಡುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ Oneindia Kannada. ಹಾಗೆ IPL Dugout ನಲ್ಲಿ IPL ಕುರಿತಾದ ಎಲ್ಲಾ ಮಾಹಿತಿ ನಿಮಗೆ ಸಿಗ್ತಾ ಇರುತ್ತೆ.